ನಮಗೆ ಕೂಡ ಅದೇ ನಂಬಿಕೆ ಇದೆ, ಡಿಸೆಂಬರ್ ಒಳಗಡೆ ಕೇಂದ್ರದಲ್ಲಿ ಕೂಡ ಕ್ರಾಂತಿ ಆಗತ್ತೆ, ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ನನ್ನ ನಂಬಿಕೆ ಇದೆ, ಬಹಳ ನಂಬಿಕೆ ಇದೆ ನನಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಿಜೆಪಿ ಒಳಗಡೆ ಇರ್ತಕ್ಕಂಥ ಮಾತ ನಾನು ಹೇಳೋದು, ಬಿಜೆಪಿನಲ್ಲಿ ಒಳಗಿರ್ತಕ್ಕಂಥ ಮಾತೇ ನಾನು ಹೇಳ್ತೇನೆ. ಪ್ರತಿಯೊಬ್ಬರಿಗೆ ಬಿಜೆಪಿ ಅವರಿಗೆ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡಲಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ, ಅವ್ರಿಗೂ ಇಲ್ಲ, ಮಾಧ್ಯಮದವ್ರಿಗೂ ಕೂಡ ಇಲ್ಲ. ಬಹಳಷ್ಟು ಮಾಧ್ಯಮದವ್ರಿಗೆ ಈ ದೇಶದಲ್ಲಿ ವಿರುದ್ಧವಾಗಿ ಮಾತನಾಡ್ತಕ್ಕ ಅವಶ್ಯಕ ಆ ತರ ಎಲ್ಲಿ ವ್ಯವಸ್ಥೆನಿಲ್ಲ, ಪ್ಲಾಟ್ಫಾರ್ಮ್ ಕೂಡ ಇಲ್ಲ. ಅದರಲ್ಲಿ ಬಿಜೆಪಿಯವರ ಒಳಗಿನ ಮಾತೇ ನಾನು ಹೇಳ್ತಕ್ಕಂಥದ್ದು. ಅವ್ರಿಗೆ ಒಳಗೆ ಏನ್ ಮಾಡಕ್ ಆಗಲ್ಲ, ಒಂತೆ ಹುಲಿ ಸವಾರಿ ಅಂತಾರೆ ನಮ್ ಕಡೆ, ಹುಲಿ ಸವಾರಿನಲ್ಲಿ ಇದ್ದಾರೆ ಬಿಜೆಪಿ ಅವರು. ಯಾಕಂದ್ರೆ ಪ್ರಧಾನಮಂತ್ರಿ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯವೈಖರಿ ಬಗ್ಗೆ ಅವರು ಒತ್ತಾಯಪೂರ್ವಕವಾಗಿ ಸಮರ್ಥನೆ ಮಾಡ್ಕೋಬೇಕಷ್ಟೇ, ಮನಸ್ಪೂರ್ವಕವಾಗಿ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಏನು ಇಲ್ಲ. ಯಾಕಂದ್ರೆ ಬಿಹಾರ್ ಚುನಾವಣೆಯಲ್ಲಿ ಒಂದ್ ವರ್ಷದ ದುಡ್ಡು ಒಂದೇಟಿ ಕೊಡ್ತಾರೆ, ಹತ್ತು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಟ್ಟು ಓಟ್ ಹಾಕ್ಸ್ಕೊಳತಕ್ಕಂಥ ಬಂದಿದೆಯಲ್ಲ, ಇದು ಬಿಜೆಪಿಯ ಯುವ ನಾಯಕರುಗಳು ಒಪ್ತಾರ? ಸೈದ್ಧಾಂತಿಕವಾಗಿ ಬಿಜೆಪಿ ಇರ್ತಕ್ಕಂಥ ವಿಚಾರವಂತರು ಯಾರು ರಾಜಕ ರಾಜಕಾರಣನ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತಾರೆ, ಯಾರು ರಾಜಕಾರಣನ ಬೇರೆ ರೀತಿಯಾಗಿ ಒಯ್ಬೇಕಂತ ವಿಚಾರದಲ್ಲಿ ಇರ್ತಕ್ಕಂಥ ಬಿಜೆಪಿ ಮುಖಂಡರುಗಳು, ಯುವ ನಾಯಕರು ಇದನ್ನ ಒಪ್ಕೊಳ್ತಾರ? ಇವರು ಪ್ರಧಾನಮಂತ್ರಿ ಮೋದಿ ಸಾಹೇಬರು ಹತ್ತು ವರ್ಷದಿಂದ ಒಂದು ಹೋಗಿ ಟೆಂಡರ್ ಹೋಗಿದ್ರು, ಗೊತ್ತಿದೆ ನಿಮಗೆ? ಟೆಂಡರ್ ಕೇಳಿದ್ರೇನಮ್ಮ? ಅಮ್ಮ ಟೆಂಡರ್ ಹೋಗಿದ್ ಕೇಳಿಸ್ಕೊಂಡಿರ? ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದು ಲಕ್ಷ ಕೋಟಿ, ಒಂದೂವರೆ ಲಕ್ಷ ಕೋಟಿ ಟೆಂಡರ್ ಹೋಗಿದ್ರು. ಯಾವಾಗ? ಹತ್ತು ವರ್ಷದಿಂದ. ಒಂದೂವರೆ ಲಕ್ಷ ಟೆಂಡರ್ ಹೋಗಿ ಆದ್ಮೇಲೆ ಮತ್ತೆ ಇವತ್ತು ಪುನಃ ಹತ್ತು ಸಾವಿರ ಕೋಟಿ ಕೊಡ, ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಅಕೌಂಟಿಗೆ ಕೊಡಕ್ ಬಂದತ್ತೆ. ಇದಕ್ಕಿನ್ನ ನಾಚಿಕೆ, ಮಾನ ಮರ್ಯಾದೆ, ಎಲೆಕ್ಷನ್ ಗೆಲ್ಲಿಕ್ಕೆ ಏನನ್ನ ಬೇರೆ ಪ್ರಕ್ರಿಯೆಗಳು ಇರ್ಬೋದಾ? ಇಷ್ಟೇ ಸಾಕು. Then what is your achievement? ಈಗ ಎಷ್ಟು ಸಲ ಪಬ್ಲಿಸಿಟಿಗೆ ಹೋಗಿದ್ದಾರೆ, ಎಷ್ಟು ಸಲ ಅಲ್ಲಿ ಭಾಷಣಕ್ಕೆ ಹೋಗಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿ ಕೆಲಸಗಳು ಏನು, ಅವ್ರ ಜವಾಬ್ದಾರಿಗಳನ್ನ ಯಾರನ್ನ ಕೇಳ್ಬೋದಾ? Can anybody question? ನೀವು ಕೇಳ್ತೀರಾ ಬಿಜೆಪಿ ಮುಖಂಡರುಗಳಿಗೆ, ಏನ್ ಸರ್ ಪ್ರಧಾನಮಂತ್ರಿ ಅವರು ಎಲ್ಲಾ ರಾಜ್ಯ ಚುನಾವಣೆಗೆ ಇವರೇ ಪ್ರಚಾರ, ಬೇರೆ ಯಾರಲ್ಲ ಈ ದೇಶದಲ್ಲಿ? Have got right to ask this questions or not? Am I entitled to ask this question or not? There is nobody in B J P. Every time this man, this, our prime minister only has to go. ಕೇರಳಕ್ಕೆ ಹೋದ್ರೆ ಅಲ್ಲ ಸ್ಲೋಗನ್, ಉಳ್ಳೋಣನ ಭಾಗಣ ಭಾಗಣ ಭಾಗಮ್ ಅಂತ ಯಾವ್ದು ಹೇಳಿ ಬಂದ್ಬಿಡೋದು. ಬಿಹಾರ್ ಹೋದ್ಮೇಲೆ ಬಿಹಾರ್ದ ಎಕ್ಸ್ಪ್ರೆಷನ್ ಕೊಡ್ತಾರೆ, ಬಿ ಫಾರ್, ಎಚ್ ಫಾರ್, ಇವೆಲ್ಲ ಏನಮ್ಮ ಇದೆ? ಈ ತರದ ಪ್ರಧಾನಮಂತ್ರಿಗಳೆಲ್ಲ ನೋಡಿದಿವೇನ್ರಿ ನಾವು? ಯಾವ ದೇಶಕ್ಕೆ ಹೋಗೋದು ಆ ದೇಶದ ಒಂದು ಹೇಳಿ ಬಂದ್ಬಿಡೋದು, ಯಾವ ರಾಜ್ಯಕ್ಕೆ ಹೋಗೋದು ಆ ದೇಶದ ಒಂದು ಇಂಗ್ಲಿಷ್ ನ ಮಾತಾಡೋದು, ಅಲ್ಲಿ ಬಿಹಾರಿನ ಮಾತಾಡೋದು. ಬಿಹಾರಿನಾಗ ಎಲ್ಲಾ ಜಾತಿಗಳು ಹೇಳ್ತಾರೆ, ಕುರ್ಮಿ ಮೇರಾ ಭೈ ಹೈ, ಯಾದವ್ ಮೇರಾ ಭೈ ಹೈ, ಕುರ್ಬಾ ಮೇರಾ ಭೈ ಹೈ, ಈ ತರ ಈ ತರ ಪ್ರಧಾನಮಂತ್ರಿಗಳು ಮಾತಾಡಿದ್ರೆ ಇದ್ರ ದೇಶದ ಜನ ಏನ್ ಅನ್ಕೋಬೇಕು ಹೇಳಿ, ನೀವನ್ನ ಯೋಚನೆ ಮಾಡಿ ನೋಡ್ರಿ.